Audio Jungle. Audio Jungle.
ಆ, ನಾವು ಹೆಚ್ಚು ಒಂದು ಏಳ್ನೂರಕ್ಕೂ ಹೆಚ್ಚು ಜನಗಳನ್ನ, ಅಂದರೆ ಜನಗಳಂದರೆ ನಮ್ಮೆಲ್ಲ ಮುಖಂಡರುಗಳು, ಕಾರ್ಯಕರ್ತರು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಸಹ ಆ, ಒಂದು ಹೋರಾಟದಲ್ಲಿ ನಾವೆಲ್ಲ ಸಹ ಕಾಂಗ್ರೆಸ್ ಪಕ್ಷದಿಂದ ಪಾಲ್ಗೊಂಡಿದ್ವಿ. ಆ, ಸಾಕಷ್ಟು ನ್ಯೂನ್ಯತೆಗಳು ಚುನಾವಣಾ ಪ್ರಕ್ರಿಯೆಗಳಲ್ಲಿ ಚುನಾವಣಾ ಆಯೋಗ ಒಂದು ರೀತಿ ಆ, ಏಕಪಕ್ಷೀಯವಾದಂಥ, ಒಂದು ಪಕ್ಷಕ್ಕೆ ಸೀಮಿತ ಸೀಮಿತವಾದಂಥ ಬೆಳವಣಿಗೆನ ಅವ್ರಿಗೆ ಅನುಕೂಲ ಆಗೋಂಥ ನಿಟ್ಟಿನಲ್ಲಿ ನಡೆದುಕೊಳ್ತಾ ಇರೋಂಥದ್ದು, ಆ, ಎಲ್ಲೋ ಒಂದು ರೀತಿ ಬಿ ಜೆ ಪಿ ಪಕ್ಷದ ಒಂದು ಆಡಳಿತ ಕಚೇರಿ ಆಗುವಂಥ ನಿಟ್ಟಿನಲ್ಲಿ ಅವರ ಪ್ರಯತ್ನಗಳು ಸಾಗ್ತಾ ಇರೋಂಥದ್ದು, ಹಲವಾರು ಲೋಪದೋಷಗಳು ಮತದಾನ ಆ, ದಲ್ಲಿ ಕಂಡು ಬಂದಿರೋಂಥ ಕಳೆದ ಚುನಾವಣೆಗಳಲ್ಲಿ. ಆ, ಎಷ್ಟು ಬಾರಿ ಮನವಿ ಮಾಡಿಕೊಂಡ್ರು ಅದಕ್ಕೆ ಸರಿಯಾದಂಥ ಆ, ಒಂದು ಪರಿಹಾರ ಕಂಡುಕೊಳ್ಳೋಂಥ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಕೆಲಸ ಮಾಡ್ತಿರ್ಲಿಲ್ಲ. ಆ, ರಾಷ್ಟ್ರೀಯ ನಮ್ಮ ಆ, ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಆ, ಒಂದು ಕರೆನ ಕೊಟ್ಟು ಈ ರೀತಿ ಅಕ್ರಮಗಳು ನಡೆದಿದೆ, ಅದನ್ನು ವಿರೋಧಿಸಬೇಕು, ನಾವೆಲ್ಲ ಪ್ರತಿಭಟನೆ ಮಾಡಬೇಕು ಅಂತೇಳಿ ಆ, ಎಲ್ರಿಗೂ ಸಹ ಒಂದು ವಿಷಯ ಕ್ಯಾರಿ ಆಗಿತ್ತು. ಅದರ ಭಾಗವಾಗಿ ನಾವೆಲ್ಲರೂ ಸಹ ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಆ, ಕಾರ್ಯಕ್ರಮವನ್ನು ಸಹ ಪ್ರತಿಭಟನೆಯನ್ನು ಸಹ ಯಶಸ್ವಿಯಾಗಿ ಚುನಾವಣೆ ಆಯೋಗಕ್ಕೂ ಸಹ ದೂರು ಕೊಟ್ಟಿರುವಂಥದ್ದಾಗಿದೆ. ಆ, ರಾಹುಲ್ ಗಾಂಧಿ ಅವ್ರನ್ನೂ ಸಹ ನಿನ್ನೆ ಕಂಡು ಭೇಟಿ ಮಾಡಿ ಕ್ಷೇತ್ರದ ಆಗುಹೋಗುಗಳ ಬಗ್ಗೆ ಆ, ಚರ್ಚೆನ ಮಾಡಿ ಆ, ಒಂದಷ್ಟು ಧೈರ್ಯ, ಅವರು ನಮಗೆಲ್ಲ ಸ್ಫೂರ್ತಿ, ಸಾಕಷ್ಟು ಬಿಡುವಿಲ್ಲದೆ ಪ್ರಯಾಣ, ಹೋರಾಟಗಳು, ದೇಶದಾದ್ಯಂತ ಸಂಚಾರ ಮಾಡುವಂಥದ್ದು, ಪ್ರತಿ ಆ, ರಾಜ್ಯದ ಸಮಸ್ಯೆಗಳನ್ನು ತಿಳಿಯುವಂಥದ್ದು, ಆ ರೀತಿಯಾದಂಥ ವ್ಯಕ್ತಿನ ನಾವು ಭೇಟಿಯಾಗಿ ಒಂದು ನಿಮಿಷಗಳ ಕಾಲ ಮಾತನಾಡಿದಂಥದ್ದು ನಮಗೆಲ್ಲರೂ ಸಹ ಶಕ್ತಿ ಚೈತನ್ಯ ಬಂದಿದೆ. ಹಾಗಾಗಿ ಆ, ಕಾಂಗ್ರೆಸ್ ಪಕ್ಷನ ಹೆಚ್ಚು ಆ, ಕಟ್ಟಂಥದ್ದು, ಇಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ತರಂಥದ್ದು ನಮ್ಮ ಜವಾಬ್ದಾರಿ ಆಗಿತ್ತು.
ಕ್ಷೇತ್ರಕ್ಕೆ ಒಂದು ಬೆಳವಣಿಗೆ ಮುಂದೆ ಒಳ್ಳೇದಾಗ್ಬೋದಂತ ಸರ್.
ಆ, ಅದೊಂದು ಅನಿರೀಕ್ಷಿತ ಬೆಳವಣಿಗೆ. ನಿನ್ನೆ ಆ, ರಾಹುಲ್ ಗಾಂಧಿಯವ್ರನ್ನ ನಾವು ಕಾರ್ಯಕ್ರಮ ಮುಗಿದ ಮೇಲೆ ಒಂದು ಅವಕಾಶ ಸಿಗ್ತದೆ ನಾವು ಮಾತನಾಡೋದಕ್ಕೆ, ಅವ್ರ ಜೊತೆ ನಾವು ಬೆರೆಯೋದಕ್ಕೆ ಅಂತ ನಾವು ಭಾವಿಸಿದ್ವಿ. ಏನೋ ದೈವಿಚ್ಛೆ ನಮ್ಮ ಕ್ಷೇತ್ರದ ಆ, ಸಚಿವರ ಸಹಕಾರ, ಆಶೀರ್ವಾದ, ಎಂ ಸಿ ಸುಧಾಕರ್ ಅವರು ನಮಗೆ ಅವಕಾಶ ಮಾಡಿ ರಾಹುಲ್ ಗಾಂಧಿಯವ್ರ ಜೊತೆ ಒಂದು ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ನಮಗೆ ಅಲ್ಲಿ ಬೆರೆಯುವಂಥ ವಾತಾವರಣಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ರು. ಆ ನಿಟ್ಟಿನಲ್ಲಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಚುನಾವಣೆ ಅಂತ ಬಂದಾಗ ಚುನಾವಣೆ ವಿಚಾರದಲ್ಲಿ ಯಾವುದು ನಿಲ್ಲೋದಿಲ್ಲ. ಯಾವ್ಯಾವ ಕಾಲಘಟ್ಟದಲ್ಲಿ ಏನೇನಾಗಬೇಕು ಅದೆಲ್ಲನೂ ಸಹ ಆಗ್ತದೆ. ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಮುಖಂಡರುಗಳು ಅವರ ಯಾರ್ಯಾರಿಗೆ ಆಸಕ್ತಿ ಇದೆ ಅವರೆಲ್ಲರೂ ಸಹ ಈಗಾಗಲೇ ಸಜ್ಜಾಗಿ ನಾವು ಚುನಾವಣಾ ಕಣದಲ್ಲಿ ನಿಂತ್ಕೊಳ್ಳೋದಕ್ಕೆ ಆಸಕ್ತಿನ ತೋರಿಸ್ತಾ ಇದ್ದಾರೆ. ಮತ್ತು ಸಾರ್ವಜನಿಕವಾಗಿ ಯಾರು ಚೆನ್ನಾಗಿ ಕೆಲಸ ಮಾಡಿ ಗೆಲ್ಲಂಥ ಅಭ್ಯರ್ಥಿಗಳು ಗೆಲ್ಲಂಥದ್ದೇ ಮಾನದಂಡ. ಮತ್ತು ಒಂದಷ್ಟು ಜನಸಂಪರ್ಕ ಹೆಚ್ಚಾಗಿರೋಂಥ ಮುಖಂಡರುಗಳನ್ನ ಗುರುತಿಸಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಲಿ ಅವ್ರನ್ನ ಗೆಲ್ಸೋಂಥ ಕೆಲಸನೂ ಸಹ ಕಾಂಗ್ರೆಸ್ ಪಕ್ಷದಿಂದ ಆಗ್ತದೆ. ಅದಕ್ಕೆಲ್ಲನೂ ಸಹ ನಾವು ಸಹ ಕೈ ಜೋಡಿಸ್ಬೇಕಾಗ್ತದೆ, ಅವರ ಗೆಲುವಿಗೆ ದುಡಿಬೇಕಾಗ್ತದೆ. ಅದನ್ನು ನಾವು ಸಹ ಮಾಡ್ತೀವಿ.
ಸರ್, ಇದ್ದೀರಾ ಮುಂದೆ ತಾಲೂಕ್ ಪಂಚಾಯತ್ ಡಿ ಜಿ ಪಿ ಜಿಲ್ಲಾ ಪಂಚಾಯತ್ಗೆ ಪುಟ್ಟಂಜಿನಪ್ಪನವರು ಬೆಲಗೆ ಬಲಗೆ ಇದು ಮೇಲ್ಗೆ ಸಾಧಿಸ್ತಾರೆ.
ನೋಡಿ, ಈಗ ನಾವು ಕಳೆದ ಚುನಾವಣೆಯಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷದಿಂದ ಅವಕಾಶ ವಂಚಿತನಾಗಿ ಸ್ವಾಭಿಮಾನಿ ಕಾಂಗ್ರೆಸ್ನಾಗಿ ನಮ್ಮತನ ನಿರೂಪಣೆ ಮಾಡ್ಕೊಬೇಕಿತ್ತು. ನಾವು ಗೆಲ್ಲಬೇಕು ಅಂತಲೇ ಹೊರಟಿದ್ದು. ಕಾರಣಾಂತರದಿಂದ ಸ್ವಲ್ಪ ಮತಗಳ ಹಿನ್ನಡೆಯಿಂದ ನಾವು ಸೋತ್ವಿ. ಆದರೂ ಸಹ ಜನ ನಮಗೆ ಆಶೀರ್ವಾದ ಮಾಡಿ ಒಂದು ವಿರೋಧ ಪಕ್ಷದ ನಾಯಕನ ಸ್ಥಾನ ಈ ಕ್ಷೇತ್ರದ ಮಟ್ಟಕ್ಕೆ ನನಗೆ ಕೊಟ್ಟು ಎಲ್ಲ ಜನಗಳ ಆಗುಹೋಗುಗಳು, ಕಷ್ಟ ಸುಖಗಳಲ್ಲಿ ನಾನು ಭಾಗಿಯಾಗಂಥ ಜವಾಬ್ದಾರಿನ ಜನ ನನಗೆ ಕೊಟ್ಟಿದ್ದಾರೆ. ಹಂಗಾಗಿ ಅದನ್ನು ನಾನು ಭಾಳಷ್ಟು ಬದ್ಧತೆಯಿಂದ ನಾನು ನಿರ್ವಹಿಸಿಕೊಂಡು ಜನಗಳಲ್ಲಿ ಓಡಾಡಿಕೊಂಡು ನನ್ನ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಒಂದಷ್ಟು ಜನ ಅದನ್ನು ಸಹಿಸದೇ ಇರೋಂಥವ್ರು ಬೇರೆ ಬೇರೆ ರೀತಿ ಕಾಮೆಂಟ್ಗಳು ಮಾಡೋಂಥದ್ದು, ಒಂದಷ್ಟು ತಮಾಷೆಯಾಗಿ ಮಾತಾಡೋಂಥದ್ದು ಎಲ್ಲ ಒಂದು ಕಡೆ ಇವೆಲ್ಲ ನೋಡ್ತಾ ಇದೀವಿ. ಅದನ್ನು ವರಿಷ್ಠರು ಸಹ ಗಮನಿಸ್ತಾ ಇದ್ದಾರೆ. ಅದಕ್ಕೆಲ್ಲನೂ ಸಹ ಕಾಲ ಉತ್ತರಿಸ್ತದೆ. ಕಾಂಗ್ರೆಸ್ ಪಕ್ಷ ಮುಖ್ಯ ನಮಗೀಗ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಾವು ಪಕ್ಷದಿಂದ ಆಚೆ ಇದ್ದಿದ್ರೆ ನಾವು ಅದನ್ನೆಲ್ಲ ಮಾತಾಡಬೇಕಿತ್ತು. ಈಗ ನಮ್ಮನ್ನು ಕಳೆದ ಎಂ ಪಿ ಚುನಾವಣೆಯಲ್ಲಿ ಪಕ್ಷಕ್ಕೆ ಬರ್ಮಾಡ್ಕೊಂಡ್ರು. ಬರ್ಮಾಡ್ಕೊಂಡದ ನಂತರ ಒಂದಷ್ಟು ಪರ ವಿರೋಧ ನಮ್ಮಗಳಲ್ಲೇ ಸಹ ಆದರೂ ಸಹ ಇಲ್ಲ, ನಾವು ಪಕ್ಷದ ಜೊತೆ ಹೋಗಬೇಕು, ಕೆಲಸ ಮಾಡೋಂಥದ್ದಾಗಬೇಕು, ನಮ್ಮಗಳ ಕ್ಷೇತ್ರದ ಸಾರ್ವಜನಿಕರ ಸಮಸ್ಯೆಗಳಿಗೂ ಸಹ ಸ್ಪಂದಿಸೋದಕ್ಕೆ ಅವಕಾಶ ಆಗ್ತದೆ ಅಂತೇಳಿ ನಾವೊಂದು ದೂರದೃಷ್ಟಿ ಇಟ್ಕೊಂಡು ಮತ್ತೆ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಬರ್ಮಾಡ್ಕೊಂಡಾಗ ನಾವು ಸಹ ಹೋಗಿದ್ದೀವಿ. ನಾವು ಸಕ್ರಿಯವಾಗಿ ನಮ್ಮ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆ ಬಂದಾಗಲೂ ಸಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ನಾವೆಲ್ಲರೂ ಸಹ ಕೆಲಸ ಮಾಡೋಂಥ ಅದಾಗ್ತದೆ. ಅದನ್ನು ನಾವು ಕೂತು ಚರ್ಚೆ ಮಾಡಿ ಆ ಅಭ್ಯರ್ಥಿಗಳ ಬಗ್ಗೆನೂ ಸಹ ಗಮನ ಕೊಡುವಂಥದ್ದು ಆಗ್ತದೆ.
ಸರ್, ನೀವು ಕಾಂಗ್ರೆಸ್ ಕಾರ್ಯಕರ್ತರ ಥರ ಇದು ಮಾಡ್ಕೊಳ್ತಾ ಇದ್ದಾರೆ, ಬಣ್ಣಗಳಲ್ಲಿ ಕಿತ್ತಾಡ್ಕೊಳ್ತಾ ಇದ್ದಾರೆ ಅಂತ ಸರ್.
ನೋಡಿ, ಯಾರ ಕಿತ್ತಾಟ ಆಗಿದ್ದು ಇಲ್ಲ, ಏನು ನಾವೇನು ಮಾಡ್ಕೊಂಡಿಲ್ಲ. ಆ ಥರದ್ದು ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಅಂತ ಏನೂ ಇಲ್ಲ. ಕಳೆದ ಇದು ಗ್ರಾಮ ಪಂಚಾಯತಿ ಚುನಾವಣೆಗೂ ನಾವೆಲ್ಲ ಜೊತೆಲಿ ಕೆಲಸ ಮಾಡಿದ್ವಿ. ಎಂ ಪಿ ಎಲೆಕ್ಷನ್ ಜೊತೆಲಿ ಕೆಲಸ ಮಾಡಿದ್ವಿ. ಎಂ ಪಿ ಎಲೆಕ್ಷನ್ ಕೆಲಸ ಮಾಡಿ ಅದ್ರ ರಿಸಲ್ಟ್ ಒಂದು ಈಗ ನಮಗೂ ಐವತ್ತ ಎರಡೂವರೆ ಸಾವಿರ ಮತ ಕೊಟ್ಟಿದ್ರು ಜನ ಎಲ್ಲರೂ.
ನಿಜ ಸರ್.
ಈಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಾಗ ಮತಗಳು ಎಂ ಪಿ ಎಲೆಕ್ಷನಲ್ಲಿ ಹೆಚ್ಚು ಬಂತು. ಒಂದಷ್ಟು ಒಂದು ನಿರ್ಣಾಯಕದ ಘಟ್ಟಕ್ಕೆ ಏನು ವಿ ಮುನಿಯಪ್ಪಣ್ಣ ಅವರ ಸಹಕಾರ, ಶಶಿಧರ್ ಮುನಿಯಪ್ಪ ಅವ್ರ ಸಹಕಾರ ಎಲ್ಲರೂ ಸೇರಿ ನಾವು ಕೆಲಸ ಮಾಡಿದ್ವಿ. ಒಂದು ರೀತಿ ಒಳ್ಳೆ ಫಲಿತಾಂಶನೇ ಬಂತು. ಅಲ್ಲಿಗೂ ಸಹ ನಮ್ಮ ಕ್ಷೇತ್ರದಲ್ಲಿ ಒಂದಷ್ಟು ನಾನ್ನೂರು ಮತಗಳ ಹಿನ್ನಡೆ ನಮಗಾದರೂ ಸಹ ಎಲ್ಲೋ ಒಂದು ಕಡೆ ಬಿ ಜೆ ಪಿ ಅಲ್ಲೇ ಒಂದಷ್ಟು ಹಿಂದುತ್ವದ ಓಟೆಲ್ಲ ನಮ್ಮದೇ ಬ್ರ್ಯಾಂಡ್ ಅನ್ನೋ ರೀತಿ ಅವರು ಹೊರಟಂಥ ವಾತಾವರಣದಿಂದ ಜನನೂ ಸಹ ಅದನ್ನೆಲ್ಲ ಅರ್ಥ ಸ್ವಲ್ಪ ಬಿ ಜೆ ಪಿನ ದೂರ ಮಾಡ್ತಾ ಇರೋಂಥದ್ದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಸತ್ಯ ಅರಿವಾಗೋದಕ್ಕೆ ಸಮಯ ಆಗ್ತದೆ. ಹಂಗಾಗಿ ನಾವೆಲ್ಲನೂ ಸಹ ಕೆಲಸ ಮಾಡಿ ಕೈ ಜೋಡಿಸೋದಕ್ಕೆ ಜನನೂ ಸಹ ಒಪ್ಕೊಂಡು ಒಂದು ಒಳ್ಳೆಯ ಫಲಿತಾಂಶನೂ ಎಂ ಪಿ ಚುನಾವಣೆಯಲ್ಲಿ ಕೊಟ್ಟರು. ನಾವೆಲ್ಲ ಅದ್ರ ಜೊತೆಯಲ್ಲೇ ಕೆಲಸ ಮಾಡಿದ್ವಿ. P L D bank election ಬಂತು, Shashidhar ಮುನಿಯಪ್ಪನವರು ಜೊತೆಲಿ ಹೋಗಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಎಂ ಸಿ ಸುಧಾಕರಣ್ಣವರು ನೀನು ಜೊತೇಲಿ ಹೋಗ್ಬೇಕು, ನೀವೇನು ಕಾಮೆಂಟ್ ಮಾಡ್ಬಾರ್ದು, ಎಲ್ಲರನ್ನೂ ಜೊತೆಲಿ ತೊಗೊಂಡು ವಿಶ್ವಾಸಕ್ಕೆ ತೊಗೊಂಡು ಹೋಗಿ ಅಂತ ಹೇಳಿದ್ದಾರೆ ನಮಗೆ.
Municipal election.
ಅವ್ರಿಗೆ ದೊಡ್ಡವ್ರಿಗೆ ಗೌರವ ಕೊಡೋಂಥದ್ದು ನಮ್ಮ ಸಂಸ್ಕೃತಿ, ನಾವು ಕಲ್ತಿರೋಂಥದ್ದು. ಏನು ಬೇಕೋ ಮಾತಾಡ್ತೀವಿ ಅಂತಂದರೆ ಅದು ಕೊನೆ ಇಲ್ಲ. ಈಗ ವರಿಷ್ಠರು ಅವ್ರು ಹೇಳ್ದಂಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮದು ಸರಿ ತಪ್ಪುಗಳನ್ನ ಅವರೇ ಸರಿಪಡಿಸ್ಬೇಕು. ನಮ್ಮ ಕಷ್ಟಗಳು ನೋವೇನೋ ಇದ್ದು ನಾವು ಅವ್ರ ಹತ್ರನೇ ಹೇಳ್ಬೇಕು. ಹಂಗಾಗಿ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಮಾಡಿದ್ದೀವಿ, ಗ್ರಾಮ ಪಂಚಾಯತಿ ಚುನಾವಣೆ ಬಂತು, ಅದನ್ನು ಸಹ ನಾವು ಐದು ಗ್ರಾಮ ಪಂಚಾಯತಿ ಚುನಾವಣೆಗಳು ಜಂಗಮಕೋಟೆ ಭಾಗದಲ್ಲಿ ಅವು ಸಹ ಯಶಸ್ವಿಯಾಗಿ ಮಾಡಿರೋಂಥದ್ದು. ಹಾಗಾಗಿ ಏನು ವ್ಯತ್ಯಾಸಗಳಿಲ್ಲ. ಕೆಲವರು ಒಂದಷ್ಟು ರಾಜೀವ್ ಗೌಡ್ರ ಜೊತೆ ಇರೋರು ಅವರು ಬೇಕು ಅಂತ ಅವ್ರ ಆಸೆ ಇರ್ತದೆ, ಪುಟ್ಟಣ್ಣನ ಜೊತೆ ಇರೋರು ಪುಟ್ಟಣ್ಣನಿಗೆ ಬರಲಿ ಅಂತ ಆಸೆ ಇರ್ತದೆ. ಇದು ಹಿಂಗೆ ಸಾಗ್ತಾ ಇರ್ತದೆ, ಅದೇನು ಮಾಡೋಕ್ಕಾಗೋದಿಲ್ಲ. ಅದನ್ನು ವರಿಷ್ಠ ತೀರ್ಮಾನ ಮಾಡಿ ಅದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು. ಅದು ಯಾವಾಗ ಆಗ್ತದೆ ಅಂತ ನೋಡಬೇಕಷ್ಟೆ.
ಸರಿ.